ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ರಾಜ್ಯ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಶಾಕ್ ಆಗುವಂಥ ನ್ಯೂಸು, ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಶಾಕಿಂಗ್ ನ್ಯೂಸು ಪ್ರತಿಯೊಬ್ಬ ಕೇಂದ್ರ ಸರ್ಕಾರಿ ನೌಕರರು, ರಾಜ್ಯ ಸರ್ಕಾರಿ ನೌಕರರು ನೋಡಿ ತಿಳಿದುಕೊಳ್ಳಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಕಷ್ಟಗಳು ನಿಮ್ಗೆ ಗೊತ್ತೇ ಇದೆ. ಸರ್ಕಾರಿ ನೌಕರರು ತಮಗೆ ಬರುವಂಥ ಅಲ್ಪ ಸ್ವಲ್ಪ ಹಣದಲ್ಲಿ ತಮ್ಮ ಹೆಂಡತಿ ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ತಮ್ಮ ಮುಪ್ಪಿನಲ್ಲಿ ಯಾವುದಾದ್ರೂ ಕೆಲಸಗಳಿಗೆ ಬೇಕಾಗತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪವೇ ಹಣವನ್ನು ಉಳಿಸೋ ಅಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಕೆಜೆಡಿ ಇರ್ಬೋದು, GPFನಲ್ಲಿ, LIC, ಪ್ರತಿಯೊಂದು ಪ್ಲಾನ್ಗಳಲ್ಲಿ ಸರ್ಕಾರಿ ನೌಕರರು ಸ್ವಲ್ಪ ಸ್ವಲ್ಪವೇ ಹಣವನ್ನು ಉಳಿಸಿ ತಮ್ಮ ಭವಿಷ್ಯಕ್ಕಾಗಿ ಇಟ್ಕೊಂಡಿರ್ತಾರೆ. ಈ ಭವಿಷ್ಯಕ್ಕಾಗಿ ಇಟ್ಕೊಂಡಿರೋಂಥ ಹಣದ ಮೇಲೂ ಕೂಡ ಸರ್ಕಾರದ ಕಣ್ಣು ಬಿದ್ದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏನು GPFಲ್ಲಿ ಏನು ನೀವು ಹಣವನ್ನು ಉಳಿಸ್ತಾ ಇದ್ರಿ, ವಾರ್ಷಿಕವಾಗಿ 5 ಲಕ್ಷಕ್ಕಿಂತ ಹೆಚ್ಚು ವಂತಿಕೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದಂಥ GPF ಮೇಲೆ ಏನು ಬಡ್ಡಿ ಬರುತ್ತೆ, ಬಡ್ಡಿ ಮೇಲೆ ಇನ್ಕಮ್ ಟ್ಯಾಕ್ಸ್ನ ಕಣ್ಣು ಬಿದ್ದಿದೆ. ಅದಕ್ಕೂ ಕೂಡ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥ ಕಾಲ ಬಂದಿದೆ. 2023-24ನೇ ಸಾಲಿನಲ್ಲಿ ಏನು GPF ಹಣದಲ್ಲಿ ಕಟಾವಣೆ ಆಗತ್ತೆ, ಆ ಕಟಾವಣೆ ಆದಂಥ 5 ಲಕ್ಷಕ್ಕಿಂತ ಮೇಲ್ಪಟ್ಟ ಏನು ಹಣ ಇದೆ, ಆ ಹಣದ ಮೇಲೆ ಬರುವಂಥ ಬಡ್ಡಿ ಇಂಟ್ರೆಸ್ಟ್ ಮೇಲೆ ಇನ್ಕಮ್ ಟ್ಯಾಕ್ಸಿಗೆ ಅಪ್ಲೈ ಆಗತ್ತಾ? ಈ ಅಪ್ಲೈ ಆದರೆ ಆ ಇನ್ಕಮ್ ಟ್ಯಾಕ್ಸನ್ನು ಬಡ್ಡಿಗೆ ಸೇರಿಸಿ, ಬಡ್ಡಿಲಿ ಬರೋಂಥ ಹಣವನ್ನು ಕೂಡ ಇನ್ಕಮ್ ಟ್ಯಾಕ್ಸ್ ನಮ್ಮ ಆದಾಯದಲ್ಲಿ ಸೇರಿಸಿ ಇನ್ಕಮ್ ಟ್ಯಾಕ್ಸ್ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಸರ್ಕಾರದ ಸುತ್ತೋಲೆ ಇದೆ. ಈ ಸುತ್ತೋಲೆಯನ್ನು ಇಲ್ಲಿ ಹಾಕಿದ್ದೀನಿ, ತಾವು ನೋಡ್ಕೊಬೋದು. ಸರ್ಕಾರಿ ನೌಕರರ ಸಾಮಾನ್ಯ ಭವಿಷ್ಯ ನಿಧಿ ಚಂದಾದಾರರ ಪ್ರಕರಣಗಳಲ್ಲಿ 2023-24ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ರು 5 ಲಕ್ಷಕ್ಕೂ ಮೇಲ್ಪಟ್ಟ GPF ವಂತಿಕೆಗಳಿಗೆ ಬಡ್ಡಿ ಪಾವತಿ ಮಾಡುವ ಬಗ್ಗೆ ಸುತ್ತೋಲೆ ಅಂತ ಹೇಳಿ ಸರ್ಕಾರದ ಸುತ್ತೋಲೆ ಇದೆ. ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ಟಾಗಿ ತನ್ನ ಆದೇಶವನ್ನು ತಿಳಿಸಿದೆ. ಕೇಂದ್ರ ಸರ್ಕಾರ ಮಾಡಿರುವಂಥ ಆದೇಶಕ್ಕೆ ರಾಜ್ಯ ಸರ್ಕಾರ ಕೂಡ ಒಂದು ಆದೇಶ ಮಾಡಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಸಾಮಾನ್ಯ ಭವಿಷ್ಯ ನಿಧಿ ಚಂದಾದಾರರ ಪ್ರಕರಣಗಳಲ್ಲಿ 2023-24ನೇ ಆರ್ಥಿಕ ವರ್ಷದಲ್ಲಿ ಯಾವ್ಯಾವ ಸರ್ಕಾರಿ ನೌಕರರು 5 ಲಕ್ಷಕ್ಕೂ ಮೀರಿದ GPF ವಂತಿಕೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ GPF ವಂತಿಕೆಗಳಿಗೆ ಬರುವಂಥ ಬಡ್ಡಿಗಳಲ್ಲಿ ಆದಾಯ ತೆರಿಗೆ ಇಲಾಖೆಯ ನಿಯಮಕ್ಕೆ ಮತ್ತು ಷರತ್ತಿಗೆ ಒಳಪಟ್ಟು ಬಡ್ಡಿಯನ್ನು ಮಂಜೂರು ಮಾಡುವ ಬಗ್ಗೆ ಈ ಆದೇಶ ಪ್ರತಿಯಲ್ಲಿ ಇದೆ. ಯಾವ ಸರ್ಕಾರಿ ನೌಕರರು ಪ್ರತಿ ವರ್ಷ 5 ಲಕ್ಷಕ್ಕೂ ಹೆಚ್ಚು GPF ಪಾವತಿ ಮಾಡ್ತಾ ಇದ್ದಾರೆ, ಉಳಿತಾಯ ಮಾಡ್ತಾ ಇದ್ದಾರೆ GPFನಲ್ಲಿ. ಆ GPFನಲ್ಲಿ ಉಳಿತಾಯ ಮಾಡಿದ ಹಣಕ್ಕೆ ಏನು GPF ಸಂಸ್ಥೆ ಕೊಡುವಂಥ ಬಡ್ಡಿ ಮೇಲೆ ಇನ್ಕಮ್ ಟ್ಯಾಕ್ಸ್ ಹಾಕೋಕ್ಕೆ ಅವಕಾಶಗಳು ಇದೆ. ನಮ್ಮ ಹಣ, ನಾವೇ ಉಳಿತಾಯ ಮಾಡಿರೋ ಹಣಕ್ಕೆ ನಾವೇ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂದರೆ ಹೇಗೆ? ನಾವು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಮಕ್ಕಳಿಗೆ ಸಂಸಾರಕ್ಕೋಸ್ಕರ ಉಳಿತಾಯ ಮಾಡಿದಂಥ ಹಣದಲ್ಲೂ ಕೂಡ ಬಡ್ಡಿ ಕಟ್ಟಬೇಕು ಅಂದರೆ ಇದು ವಿಚಿತ್ರ ಅಲ್ವಾ? ಪ್ರತಿಯೊಂದು ವಿಚಾರದಲ್ಲೂ ನಾವು ಟ್ಯಾಕ್ಸನ್ನು ಕಟ್ತಾ ಬರ್ತಾ ಇದ್ದೀವಿ. ನಮ್ಮ ಪ್ರತಿ ತಿಂಗಳ ಸ್ಯಾಲ್ರಿ ಸ್ಲಿಪ್ಪಲ್ಲಿ ನೋಡಿದ್ರೆ ಪ್ರೊಫೆಷ್ನಲ್ ಟ್ಯಾಕ್ಸನ್ನು ಕಟ್ತೀವಿ. ಎಲ್ಲ ವಸ್ತುಗಳ ಮೇಲೆ GSTಗಳನ್ನು ಕಟ್ಕೊಳ್ತಾ ಬರ್ತಾ ಇದ್ದೀವಿ. ಅದ್ರ ಜೊತೆ ಇದೊಂದು ಭಾರ. ಸರ್ಕಾರಿ ನೌಕರರು ಪ್ರತಿ ವರ್ಷ ಆದಾಯ ತೆರಿಗೆಯನ್ನು ಪಾವತಿ ಮಾಡ್ತಾ ಇದ್ದಾರೆ. ಆದಾಯ ತೆರಿಗೆಯಲ್ಲಿ 7 ಲಕ್ಷದವರೆಗೆ ಯಾವುದೇ ಆದಾಯ ತೆರಿಗೆ ಇಲ್ಲ ಅಂತಾರೆ. ಓಲ್ಡ್ ಸ್ಲ್ಯಾಬಿಗೆ ಬಂದರೆ 7 ಲಕ್ಷ ಇರೋದಿಲ್ಲ, 5 ಲಕ್ಷಕ್ಕೆ ನಮಗೆ 5% ಟ್ಯಾಕ್ಸ್ ಬರುತ್ತೆ. ಅದು ಕೂಡ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು 1.5 ಲಕ್ಷ ಇದೆ. ಆ 1.5 ಲಕ್ಷಕ್ಕೆ ಮೇಲ್ಪಟ್ಟ ನಮ್ಮ ಆದಾಯಕ್ಕೆ ನಾವು ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ನಾವು 12 ತಿಂಗಳು ಸಂಬಳ ತಗೊಂಡ್ರೆ ಒಂದು ತಿಂಗಳ ಸಂಬಳವನ್ನು ಇನ್ಕಮ್ ಟ್ಯಾಕ್ಸಿಗೆ ಕಟ್ಟುವಂಥ ಕಾಲ ಬಂದಿದೆ. ಸರ್ಕಾರಿ ನೌಕರರಿಗೆ, ರಾಜ್ಯ ಸರ್ಕಾರಿ ನೌಕರರಿರ್ಬೋದು, ಕೇಂದ್ರ ಸರ್ಕಾರಿ ನೌಕರರಿರ್ಬೋದು, ಇವರ ಇನ್ಕಮ್ ಟ್ಯಾಕ್ಸನ್ನು 7 ಲಕ್ಷದಿಂದ 10 ಲಕ್ಷದವರೆಗೆ ಹೆಚ್ಚಳ ಮಾಡಬೇಕು. ಈಗ GPF ಮೇಲೆ ಬಡ್ಡಿಯ ಮೇಲೆ ಇನ್ಕಮ್ ಟ್ಯಾಕ್ಸನ್ನು ರದ್ದುಪಡಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ. ಸರ್ಕಾರಿ ನೌಕರರಿಗೆ ಮಾರಕವಾದ ಈ ಆದೇಶವನ್ನು ವಾಪಸ್ ತೆಗೆದುಕೊಂಡು ಸರ್ಕಾರಿ ನೌಕರರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.